ಏ ಜಯರಾಜ, ಉರಿವೆ ತುಂಬಿದ ಗೂಡಿನಂತಿರುವ ನನ್ನ ಸಂಸಾರವನ್ನು ಆಸ್ತಿಗೋಸ್ಕರ ನನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿ ಯಾರಿಗೂ ಗೊತ್ತಿಲ್ಲ ಎಂದು ಹಾಯಾಗಿದ್ದೇನೆಂದುಕೊಂಡೆಯೋ? ನೆವರ್. ಗೊತ್ತಿಲ್ಲದ ಹೊತ್ತಿನಲ್ಲಿ ಮದವೇರಿದ ಮದ್ದಾನಂತೆ ನಿನ್ನ ಕಪಟದ ಅರಮನೆಗೆ ನುಗ್ಗಿ ನೀನು ಮಾಡುತ್ತಿರುವ ಕರ್ಮದ ಕೆಲಸಕ್ಕೆ ಧರ್ಮದ ಭಿಕ್ಷೆ ಕೊಡಿಸಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಲೇ ಜಯರಾಜ್, ಬೀಸುವ ಬಿರುಗಾಳಿ ನಾನು. ಈ ಬಿರುಗಾಳಿಗೆ ಸಿಕ್ಕಿ ನರಕ ಅನುಭವಿಸುವ ಹಾಗೆ ಮಾಡದೆ ಹೋದರೆ ನನ್ನ ಹೆಸರು ಸೇಡಿಗಾಗಿ ಗುರಿಯಿಟ್ಟ ಗುರಿ ಕಾರಣೇ ಅಲ್ಲ.
ಅಲ್ಲ, ಈ ಗಂಡಸರಿಗೆ ಕಣ್ಣಿಗೆ ಕಾಣಿಸ್ತಿಲ್ಲ ಅಂತಿನ್ನ. ನಮ್ಮಂತ ಹೆಣ್ಣು ಮಕ್ಕಳು ಕಂಡ್ರೆ ಸಾಕ, ಬೇಕಾದ ಬಂದ ಡಿಕ್ಕಿ ಹೊಡೆದು ಸಮಾಧಾನ ಮಾಡ್ಕೋತಾವು. ಥೂ, ನಿಮ್ಮ ಹೊಲಸ್ ಗಂಡಸ್ರ.
ಲೇ ಸಕ್ಕಿನ ಹೇಳಿ, ದಾರಿ ತಪ್ಪಿ ಬರೋ ನಿಮ್ಮಂತ ಹೆಣ್ಣುಗಳನ್ನು ಮುಟ್ಟಿ ಹೇಸಿಗೆ ಮಾಡಿಕೊಳ್ಳುವ ಹೇಸಿ ಗಂಡಸಲ್ಲ ಈ ಕರ್ಣ.
ಆ ಮತ್ತೆ ಹಿಂಗ ತತ್ವಪದ ಬಿತ್ತರ್ಸ ನೀನು ಸರದಿ ಬರಕ್ಕೆಂಬ ಸಂಗತಿ ಗೊತ್ತಿಲ್ಲ ನಪ್ಪಿ.
ಅಂದರೆ ಮೈ ಮೇಲೆ ಕಬರಿಲ್ಲ ನನ್ನ ಬರೋದಕ್ಕೆ ನೋಡಿ ಸರಿದು ಸರಿದು ಬರೋಕೆ ನೀನು ಊರಿಗೆ ಬಿಟ್ಟ ಬಸವಿ ಹೆಂಗಸೇನು?
ಆ ಯಾಕ್ಲ ಜೋಕ್ ಮಾರ್ರ, ಹೊಳೆ ಜೋಕ್ ಮಾರ್ರೆ, ಯಾಕ ಬಾಯಾಗಲ್ಲಿ ಹೊಗರಾಗತ್ತಂತ ಹೇಳಿ ಬಾಯಾಗನ ಮಾತಾಡ್ತೇನ ನೋಡ. ಮತ್ತ ನಾ ಬಾಯಾಗ್ರ ನಾಲ್ಗಿ ಕಿತ್ತು ಕೈಯಾಗ ಕೊಡ್ತೀನಿ.
ಜೋಕೆ
ಬಲು ಜೋಕೆ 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 ಜೋಕೆ.
ಜೋಕೆ ಮಾತುಗಳನ್ನು ನಾಡಿ ಜಾರಿ ಹೋಗುವ ನಿಮ್ಮಂತ ಹೆಣ್ಣುಗಳನ್ನು ನಾಡಿಗೆ ಕಿಳಿಸಿಕೊಳ್ಳೋಕೆ ನಾನು ಹಾಲು ಕುಡಿಯುವ ಹಸುಗೂಸಲ್ಲ.
ಯಪ್ಪ ಇಡಲ್ಲ.
ಹಾಲ ಸೃಜಿಸುವ ನಿಮ್ಮಂತ ಹರಿಯದ ಹೆಣ್ಣುಗಳನ್ನು ಕಾಲು ಉದುರಿಸಿ ಸರಿದಾರಿಗೆ ತರುವ ಸಾರ್ದಾರ ನಾನು. ನನ್ನ ಸಮಯ ವ್ಯರ್ಥ ಮಾಡಿದ ತಪ್ಪಿಗೆ ನಿನ್ನನ್ನು ಈಗಲೇ ಮುಗಿಸಿ ಬಿಡುವೇನು.
ಸಿಸ್ಟರ್, ನೀವು ನಾವು ಈ ಪಿಂಡ್ರ ಮಗನ ಎದುರ್ಕೊಂಡ್ರೆ ನನ್ನ ಜೀವಕ್ಕಮ್ಮಲ್ಲ. ಇದು ಸಾರಿ ಅಪ್ಪನ ತುಪ್ಪಾಗತ್ತೆ, ಸಾರಿ ತಪ್ಪಾಗತ್ತೆ ನಂದು. ನನ್ ನನ್ ಬಿಟ್ಟು ಬಿಡ್ರಿ ನೀವು, ದಯವಿಟ್ಟು ಮಾಡ್ಬೇಡ್ರಿ.
ನನ್ನ ಸಮಯ ವ್ಯರ್ಥ ಮಾಡಿದ ತಪ್ಪಿಗೆ ನಿನ್ನನ್ನು
ಬ್ಯಾಡಪ್ಪ, ನಾ ಇನ್ನು ಜೂನ್ ಹದಿಮೂರು ದಾಟಬೇಕಾಗೈತಿ. ಬೇಕಾದ್ರ ಒಂದು ಪದ ಹಾಡೋಕಿನ್ನ. ಹ್ಞೂ, ಅದ್ರಾಗ ಇವತ್ತು ಯಾರು ಕಾಲಿಲ್ಲ, ನೀ ಏನ್ರ ಮಾಡ್ಬೇಕು, ನನಗೆ ಏನ್ರ ಆಗ್ಬೇಕು. ಯಾರು ಕಾಲಿಲ್ಲ, ಮೇನ್ ಡೇಟ್ ಐತಿ ಇವತ್ತ. ಒಂದು ಪದ ಹಾಡೋಕಿನ್ ಬೇಕಾದ್ರ ನಾ. ಹ್ಮ್.
Good bye.